ಏನು ಸರ್ ಈ ವಿಚಾರ?
ಸರ್, ಇದು ಏನಿಲ್ಲ, ಇದು ಗಾಡಿ ಬಂದ್ಬಿಟ್ಟು ಅನಂತ್ ಅನ್ನೋರ ಹೆಸರಲ್ಲಿ ಗಾಡಿ 125 cc Super Splendor ಅದು ಪರ್ಚೇಸ್ ಆಗಿದೆ.
ಯಾವಾಗ ತೊಗೊಂಡ್ರು?
ಗಾಡಿ ನಮ್ಮಲ್ಲಿ ಇರಲಿಲ್ಲ, ನಾವು ಕೂಡ ಬ್ಯಾಂಗ್ಳೂರಿಂದಲೇ ತರಿಸಿದ ಗಾಡಿನ. ಅವ್ರಿಗೆ ಹೇಳಿದ್ವಿ, ಆ ಗಾಡಿ ಬಂದಾದೆ ಅಂತ ಫೋನ್ ಮಾಡಿದ್ವಿ, ಬಂದರು, ಗಾಡಿ ನೋಡಿದ್ರು, ಅನಂತ್ ಅವರು ನೋಡಿದ್ವಿ, ನಾನು ನೋಡಿದ್ವಿ, ಗಾಡಿ ಎಲ್ಲ ನೋಡಿದ್ರು ಅವರು. ನೋಡಿ ಆದ್ಮೇಲೆ ಸರಿ ಸರ್ ಓಕೆ ಅಂತಂದ್ರು. ಆಮೇಲೆ ನಾವು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡೋದಕ್ಕೆ ಬಿಡ್ಲಾ ಅಂತ ಕೇಳಿದ್ವಿ, ಓಕೆ ಬಿಡಿ ಸರ್ ಅಂದ್ರು. ಅವ್ರ ಮುಂದೆನೇ ಎಕ್ಸ್ಟ್ರಾ ಫಿಟ್ಟಿಂಗ್ ಕೂಡ ಆಗಿದೆ. ಗಾಡಿ ರಿಜಿಸ್ಟ್ರೇಷನ್ ಆಯಿತು ಅವತ್ತಿನ ದಿವಸನೇ, ಇಮಿಡಿಯೇಟ್ಲಿ ಅವತ್ತು ರಿಜಿಸ್ಟ್ರೇಷನ್ ಆಯಿತು. ಆನ್ಲೈನ್ ರಿಜಿಸ್ಟ್ರೇಷನ್ ಆದಮೇಲೆ ಕಸ್ಟಮರ್ ಡೆಲಿವರಿ ತಗೊಂಡ್ರು. ಅದಾದಮೇಲೆ ನಾನು ನೋಡಿರಲಿಲ್ಲ, ಕಸ್ಟಮರ್ ನೋಡಿಲ್ಲ. ಮಾರ್ನಿಂಗ್ ಏನು ಮಾಡಿದ್ರು, ಕಸ್ಟಮರ್ ಫೋನ್ ಮಾಡಿಬಿಟ್ಟು ಸರ್ ಇದೇನೋ ಕರೆ ಆಗಿದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು. ಸರಿ ಸರ್ ಶೋರೂಮ್ ಹತ್ರ ಗಾಡಿ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಶೋರೂಮ್ ಹತ್ರ ತೊಗೊಂಡು ಬಂದಮೇಲೆ ಶೆಲ್ಫ್ ಮೋಟರ್ ಕಾಯಿಲ್ ಇದೆಯಲ್ಲ, ಅದ್ರ ಮೇಲೆ ಕರೆ ಕೂತಿತ್ತು. ಅದನ್ನು ತೊಗೊಂಡು ಗಾಡಿ ಒಳಗಡೆ ತೊಗೊಂಬಂದು ಕಸ್ಟಮರು ನಮ್ಮ ಜೊತೆನೇ ಒಳಗಡೆ ಬಂದರು. ಕಸ್ಟಮರ್ ಮುಂದೆನೇ ಬಿಡಿ ಸರ್ ಆಯಿತು, ಶೆಲ್ಫ್ ಮೋಟರ್ ಚೇಂಜ್ ಮಾಡ್ಕೊಡ್ತೀವಿ ಅದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಸರಿ ಸರ್ ಇದು ಬೇಡ ನಮಗೆ ಗಾಡಿನೇ ಬೇಡ ಅಂತ ಇದ್ರು. ಗಾಡಿ ಆಲ್ರೆಡಿ ರಿಜಿಸ್ಟ್ರೇಷನ್ ಆಗಿದೆ. ಗಾಡಿ ನಂಬರ್ KA 06 HV 4196 ಗಾಡಿ ನಂಬರು. ರಿಜಿಸ್ಟರ್ ಆದಮೇಲೆ ಗಾಡಿ ನಾವು ಏನು ಮಾಡೋದಕ್ಕಾಗಲ್ಲ. ಬಟ್ ಅದಕ್ಕೆ ಕಂಪನಿಯಿಂದಲೇ ಇಂಜಿನ್ಗೆ 5 ವರ್ಷ ವಾರಂಟಿ ಇದೆ. ಅವ್ರು ಹೇಳಿದ್ರು ಇಂಜಿನ್ ಯಾವುದೋ ಸೆಕೆಂಡ್ ಕೂರಿಸಿದ್ದೀರಾ ಅಂತ. ಇಂಜಿನ್ ಯಾವುದು ಸೆಕೆಂಡ್ ಕೂರ್ಸೋಕೆ ಆಪ್ಷನ್ಸೇ ಇಲ್ಲ. ಸೊ ಹೊಸ ಇಂಜಿನೇ ಇರೋದು ಅದು ಗಾಡಿನಲ್ಲಿ. ಇಂಜಿನ್ಗೆ ಏನೇ ಪ್ರಾಬ್ಲಮ್ ಆಯ್ತು ಅಂದ್ರೆ 5 ವರ್ಷ ವಾರಂಟಿ ಇರುತ್ತೆ. ಅವ್ರ ಕಸ್ಟಮರಿಗೆ ಯಾವ ಪಾರ್ಟ್ಸ್ ಏನು ಪ್ರಾಬ್ಲಮ್ ಇದೆಯೋ ಆ ಪಾರ್ಟ್ಸ್ನ ಹೊಸದನ್ನ ಚೇಂಜ್ ಮಾಡಿ ಹಾಕಿ ಕೊಡ್ತೀವಿ ಅಂತಲೂ ಹೇಳಿದ್ದೀವಿ. ಇಂಜಿನಿಗೆ ಸಂಬಂಧಪಟ್ಟಾಗ ಏನೇ ಪ್ರಾಬ್ಲಮ್ ಅಂದ್ರೂ ಅದಕ್ಕೆ ಶೋರೂಮ್ ಕಂಪನಿ ಜವಾಬ್ದಾರಿ ಆಗಿರುತ್ತೆ. 5 ವರ್ಷ ಅದು ವ್ಯಾರಂಟಿ ಇದ್ದೇ ಇರುತ್ತೆ. ಅದಕ್ಕೆ ನಾವು ಹೇಳ್ತಾ ಇದೀವಿ, ನಿಮ್ಗೆ ಯಾವ ಪಾರ್ಟ್ಸ್ ಇಷ್ಟ ಇಲ್ಲ ಅಂತೇಳಿ ಅದನ್ನ ಚೇಂಜ್ ಮಾಡ್ಕೊಡ್ತೀವಿ ಅಂತ ಹೇಳಿದೀವಿ. ಅಷ್ಟು ಬಿಟ್ಟರೆ ಗಾಡಿನಲ್ಲಿ ಏನು ಪ್ರಾಬ್ಲಮ್ ಏನಿಲ್ಲ.
ಅಲ್ಲ, ಅವ್ರು ನಿನ್ನೆ ತಗೊಂಬಂದಾಗೇನೋ ಇಂಜಿನ್ ಬಿಚ್ಚಬೇಡಿ ಬಿಚ್ಚಬೇಡಿ ಅಂತ ಹೇಳಿದ್ರು.
ಸರ್, ಕಸ್ಟಮರು ತೊಗೊಂಡು ಬಂದ್ವಿ. ತೊಗೊಂಡು ಬಂದ್ಮೇಲೆ ಕಸ್ಟಮರು ಇಲ್ಲಿ ನಮ್ಮ ಜೊತೆನೇ ಬಂದರು. ಇಂಜಿನ್ ಏನು ಬಿಚ್ಚಿಲ್ಲ ಸರ್, ಅದು ಕಾಯಿಲ್ ಇತ್ತಲ್ಲ, ಈ ಕಾಯಿಲ್ನ ಚೇಂಜ್ ಮಾಡ್ಕೊಡ್ತೀವಿ ಅಂತ ಕಸ್ಟಮರ್ ಅವಾಗ 4 ಜನನು ಸುಮ್ಮನೆ ನಿಂತಿದ್ರು. ಅವ್ರ ಮುಂದೆನೇ ಬಿಚ್ಚಿತ್ತು ಕಾಯಿಲು. ಕಾಯಿಲ್ ಬಿಚ್ಚಿ ಅವ್ರ ಮುಂದೆನೇ ಹಾಕಕ್ ಹೋದ್ವಿ. ಆಮೇಲೆ ಹಾಕ್ಬೇಡಿ ಸರ್, ಯಾರೋ ನಮ್ಮ ಕಡೆ ಯಾರೋ ಬರ್ತಾರೆ ಅಂದ್ರು. ಆವಾಗ ಅಲ್ಲಿಗೆ ಅಲ್ಲಿ ಸ್ಟಾಪ್ ಮಾಡಿ ಬಿಟ್ಟಿದ್ದೀವಿ. ಅವ್ರ ಮುಂದೆ ಅಲ್ದಲೇ ನಾವೇನು ಸಪ್ರೇಟ್ ತಂದು ಬಿಚ್ಚಿಲ್ಲ, ಅವ್ರ ಮುಂದೆನೇ ಬಿಚ್ಚಿತ್ತು. ಅವ್ರು ಬಿಚ್ಚಬೇಕಾದ್ರೆ ಸುಮ್ಮನೆ ಇದ್ರು. ಆಮೇಲೆ ಯಾರೋ ಇನ್ನೊಬ್ರು ಯಾರೋ ವೆಂಕಟೇಶ್ ಅಂತ ಫೋನ್ ಮಾಡಿ ನಾವು ಬರೋವರೆಗೂ ಅದು ಇದು ಮಾಡಬೇಡಿ ಅಂದ್ರು, ಅಲ್ಲಿ ಸ್ಟಾಪ್ ಮಾಡಿದ್ದೀವಿ. ಅದಾದ ನಂತರ ಬೆಳಿಗ್ಗೆ ಬಂದ್ಮೇಲೆ ಗಾಡಿ ಅದು ಹಂಗೆ ನಿಂತಿತ್ತು, ಅದು ಜೋಡಿಸೂ ಇಲ್ಲ, ಅದು ಹಂಗೆ ಇದೆ. ಇವಾಗ ಅದು ಗಾಡಿಗೆ ಸಂಬಂಧಪಟ್ಟಿದ್ದು ಏನು ಐಟಮ್ ಅವ್ರಿಗೆ ಬೇಡ ಅನ್ಸುತ್ತಾ
ಅಲ್ಲ, ಈಗ ಗಾಡಿ ಮೇಲೆ ನಾವು ನೋಡ್ತೀವಿ, ಸೈಲೆನ್ಸರ್ ಎಲ್ಲ ಬರ್ನ್ ಆಗಿದೆ, ಅದ್ರ ಮೇಲೆಲ್ಲ ಬೇರೆ ಬೇರೆ ಕಲೆ ಇದೆ.
ಸರ್? ಅದು ಕಲೆ ಅಲ್ಲ ಅಲ್ಲ, ಬ್ಯಾಂಗ್ಳೂರಿಂದ ಬಂದಿದ್ದ ಗಾಡಿ, ನಾನು ನೋಡಿಲ್ಲ, ಅವರು ನೋಡಿರಲಿಲ್ಲ.
ಅದು ಹೆಂಗ್ ಸಾಧ್ಯ ಅದು ಗಾಡಿ?
ಸೈಲೆನ್ಸರ್ ಕರೆ ಅಂದರೆ ಈಗ ಮೇಲ್ಗಡೆ ಎಲ್ಲ ಗೋಡೌನ್ ಹಾಕಿರ್ತಾರೆ, ಅದೆಲ್ಲ ನೀರು ಬಿದ್ದು ನೀರು ಬಿದ್ದು ಡಾಟ್ ಆಗಿದೆ, ಇಂಜಿನ್ ಮೇಲೆ ಎಲ್ಲ ಡಾಟ್ ಡಾಟ್ ಇದೆ. ನೋಡಿದೆ, ಅದಕ್ಕೆ ನಾನೇನು ಹೇಳಿದೆ, ಅದು ಇಂಜಿನ್ ಮೇಲ್ಗಡೆ ಏನು ಕೇಸ್ ಬರುತ್ತೋ ಅದನ್ನ ಚೇಂಜ್ ಮಾಡ್ಕೊಡ್ತೀವಿ ನಾವು, ಕಂಪನಿಗೆ ಕಳಿಸ್ತೀವಿ, ಕಂಪನಿ ಕಳಿಸಿ ಕಂಪನಿಯಿಂದಲೇ ತೊಗೊಂಬಂದು ನಿಮ್ಮ ಮುಂದೆನೇ ಕೂರಿಸ್ಬಿಟ್ಟು ಕೊಡ್ತೀವಿ ಅಂತಲೂ ಹೇಳಿದ್ದೀವಿ ಅದನ್ನು.
ಈಗ ಅವ್ರು ಹೊಸ ಗಾಡಿ ಬೇಕು ಅಂತ ಹೇಳ್ತಾರೆ.
ಸರ್, ಹೊಸ ಗಾಡಿ ಬೇಕು ಅಂದರೆ ಗಾಡಿ ರಿಜಿಸ್ಟ್ರೇಷನ್ ಆಗಿದೆ, ಆ ಗಾಡಿಗೆ ಏನು ಬೇಕಾದ್ರೂ ನಾವು ಚೇಂಜ್ ಮಾಡಿ ಕೊಡೋಣ. ಬಟ್ ಒಂದ್ಸರಿ ರಿಜಿಸ್ಟ್ರೇಷನ್ ಆದಮೇಲೆ ಈಗ ನಿಮಗೆ ಗೊತ್ತಿದೆ, ಒಂದ್ಸರಿ ರಿಜಿಸ್ಟ್ರೇಷನ್ ಆದಮೇಲೆ ಆ ಗಾಡಿನ ಏನು ಚೇಂಜ್ ಮಾಡೋದಕ್ಕಾಗಲ್ಲ. ರಿಜಿಸ್ಟ್ರೇಷನ್ ಆಫ್ ಅವ್ರು ಅವರೇ ಆಗಿರ್ತಾರೆ. ಆ ಗಾಡೀಲಿ ಯಾವ ಪಾರ್ಟ್ಸ್ ಬೇಡ ಅಂತಾರೋ ಆ ಪಾರ್ಟ್ಸ್ನ ಚೇಂಜ್ ಮಾಡ್ಕೊಡೋಣ. ಮತ್ತು ಇಂಜಿನ್ಗೆ ವ್ಯಾರಂಟಿ ಇರುತ್ತೆ, ಅದು ಲೆಟಲ್ಲಿ ಕೊಡೋಣ ಅದನ್ನು ನಾವು.
ನಿಮ್ಮ ಹೆಸರು?
ರಮೇಶ್ ಅಂತ.
ಇಲ್ಲಿ ಏನು ಸರ್ ಇಲ್ಲಿ?
ಇಲ್ಲಿ ನಾನು ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ವರ್ಕ್ ಮಾಡ್ತಾಯಿದ್ದೆ.